ಈ ದೇಹ ಜೀರ್ಣ ಆಯ್ತಾ ಇನ್ನೊಂದು ದೇಹಕ್ಕೆ ಹೋಗುತ್ತೆ. ಹಾಗಾಗಿ ನಮಗೆ 21 ಲಕ್ಷ ನಾವು ಸ್ವೇದಜರು, 21 ಲಕ್ಷ ನಾವು ಅಂಡಜರು, 21 ಲಕ್ಷ ನಾವು ಉದ್ಭಿಜರು, 21 ಲಕ್ಷ ಜರಾಯುಜರು ಅಂತ ಅದನ್ನು 84 ಲಕ್ಷ ಯೋನಿಯಲ್ಲಿ ಬಂದ ಮೇಲೆ ಈ ಮನುಷ್ಯ ದೇಹಕ್ಕೆ ಬಂದದ್ದು. ಮನುಷ್ಯ ದೇಹಕ್ಕೆ ನಾನು ಬಂದದ್ದು ಇದು. ಆ ನಾನು ಅನ್ನುವ ಜೀವ ಅದೇ. ಅದು ಹಿಂದೆ ಸ್ವೇದಜವಾಗಿದ್ದಾಗ, ಕ್ರಿಮಿಯೋ ಕೀಟವಾಗಿದ್ದಾಗಲೂ ಇದೇ ಇತ್ತು. ಅದು ಕಾಲಾಂತರದಲ್ಲಿ ತನ್ನ 21 ಲಕ್ಷ ಬಾಡಿ ಚೇಂಜ್ ಮಾಡಿ ಮಾಡಿ ಎಲ್ಲ ಅನುಭವಗಳ ಸಹಿತ ಇವಾಲ್ವ್ ಆಗ್ತಾ ಇರುತ್ತೆ. ಆ ಬಳಿಕ ಅದು ಅಂಡಜಕ್ಕೆ ಬರುತ್ತೆ, ಮೊಟ್ಟೆಯ ಸ್ಥಿತಿಯಿಂದ ಹುಟ್ಟುವ ಪ್ರಾಣಿಗಳ ಪಕ್ಷಿಗಳ ಅವಸ್ಥೆಯನ್ನು ತಲುಪುತ್ತೆ. ಅದಾದ ನಂತರ ಅದು ಬೀಜದಿಂದ ಹುಟ್ಟುವ ವೃಕ್ಷ, ಲತೆ, ಬಳ್ಳಿ, ಗಿಡ, ಮರ ಆಗುತ್ತೆ. ಅದರ ನಂತರ ಅದು ತನ್ನ ಜರಾಯುಜ ಅವಸ್ಥೆ ಅಂದರೆ ಗರ್ಭಚೀಲದಿಂದ ಹುಟ್ಟುವ ಕ್ರಮಗಳಲ್ಲಿ ಬರುವಂತಹ ಫಾರ್ಮಿಗೆ ಬರುತ್ತೆ. ಆಗ ಪ್ರಾಣಿಯಿಂದ ಹುಟ್ಟುವ ಯಾವುದು, ಗರ್ಭದಿಂದ ಹುಟ್ಟುವ ಯಾವ ಪಕ್ಷಿಯೋ ಪ್ರಾಣಿಗಳಲ್ಲೋ ಬರುತ್ತೆ. ಬರುವಾಗ ಕೊನೆಯ ಅಂಶ ಯಾವುದು? ಅದು ಮನುಷ್ಯ ಫಾರ್ಮ. ಅದನ್ನು 24 ಲಕ್ಷ ಯೋನಿ ಆದ ಮೇಲೆ ಅಂತ. ಇದು ಜೀವವಿಜ್ಞಾನ. ಇದನ್ನು ಮಹಾಭಾರತದಲ್ಲಿ ನಿಮಗೆ ಅನುಶಾಸನ ಪರ್ವದಲ್ಲಿ ಅಂತ ಕಾಣಿಸುತ್ತೆ. ಸನತ್ ಸುಜಾತರು ಬಹಳ ಸುಂದರವಾಗಿ ವಿವರಿಸ್ತಾರೆ ಹೇಗೆ 84 ಲಕ್ಷ, ಮತ್ತು ಅದರಲ್ಲಿ 800 ವರ್ಷಗಳವರೆಗೆ ಮನುಷ್ಯ ದೇಹ. 800 ವರ್ಷ ಅಂದಾಗ ನಮ್ಮ ಯೋಗಿಗಳೆಲ್ಲ ನೋಡಿ, ಒಮ್ಮೆ ಹುಟ್ಟಿದವರು 800 ವರ್ಷ ಬದುಕ್ತಿದ್ರು ಅಂತ ಒಂದು ಉಲ್ಲೇಖ ಇದೆ. ಹಾಗಾದ್ರೆ ಅವ್ರಿಗೆ ಮಾತ್ರ ಆಯಿತು, ನಮಗಿಲ್ವಾ? ನಮಗೆ ಹೇಗೆ ಅಂದರೆ ನಮಗೆ 7 ಜನ್ಮ. ಯಾಕೆಂದರೆ ನಮಗೆ 800 ವರ್ಷ ಅವರ ಹಾಗೆ ಬದುಕುವ ತಾಕತ್ತಿಲ್ಲ. ಹಾಗಾಗಿ ನಾವೇನಾಗ್ತೇವೆ, 110 ಎವರೇಜ್ ಇಟ್ಕೊಳ್ಳಿ, ನಾವೆಲ್ಲ ಮತ್ತೆ ಮತ್ತೆ ಒಂದು ಆಯುಸ್ಸು ಮುಗೀತದೆ, ಮತ್ತೊಂದು ದೇಹ ಹಿಡಿತೇವೆ. ನಮಗೆ ಮನುಷ್ಯನ ಫಾರ್ಮಿನಲ್ಲಿ ಮಾತ್ರ 7 ಚಾನ್ಸ್. 7th chance ಕೂಡ ಮಿಸ್ ಆದರೆ ನಾವು ಮತ್ತೆ ಸೊನ್ನೆಗೆ, ಮತ್ತೆ ಸ್ಟಾರ್ಟ್ ಫ್ರಮ್ 0. ಆವಾಗ ಮತ್ತೆ ಸ್ವೇದಜ. ಇದು ಅದರ ಅಧ್ಯಾತ್ಮ ಜ್ಞಾನ. ಅದನ್ನು ಹೇಳ್ತಿದ್ದಾನೆ ಅವನು, ನೀನು ಮತ್ತೆ ಹೊಸ ದೇಹವನ್ನ ಈ ದೇಹಿ ಅಥವಾ ಜೀವ ಹುಡುಕ್ತಾನೆ, ಹಾಗೆ ಇದೆ ಅಪ್ಪ ಈ ವ್ಯವಸ್ಥೆ, ನೀನು ಭಯಪಡಬೇಕಾಗಿಲ್ಲ. ಆದ್ರಿಂದ ತಸ್ಮಾದ್ ಉತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತ ನಿಶ್ಚಯ. ಯಾಕೆ ಹತಾವ, ನೀನು ಒಂದು ವೇಳೆ ಸತ್ತಿ ಅಂತಾದರೆ ನಿನಗೆ ಆ ಸ್ವರ್ಗ ಪ್ರಾಪ್ತಿ ಆಗ್ತದೆ. ಪ್ರಾಪ್ಸ್ಯಸಿ ಸ್ವರ್ಗಂ. ಜಿತ್ವಾವ, ಒಂದು ವೇಳೆ ಗೆದ್ದಿ ಅಂತಾದರೆ ಭೋಕ್ಷ್ಯಸೆ ಮಹೀಂ, ಭೂಮಿಯನ್ನು ಅನುಭವಿಸ್ತಿ. ಎರಡೇ ಪಾಸಿಬಿಲಿಟಿ, ನೀನು ಯಾಕೆ ಹೆದರ್ತಿ, ಹೆದರು ಬೇಡ ಅಂತ.